ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶನಿವಾರ ದಿನಾಂಕ ಮೂವತ್ತೊಂದರಂದು ಹುಕ್ಕೇರಿ ಪಟ್ಟಣದಲ್ಲಿ ಐತಿಹಾಸಿಕ ವಿರಾಟ್ ಹಿಂದೂ ಸಮ್ಮೇಳನ. ಧರ್ಮ ರಕ್ಷಣೆಗಾಗಿ ನಾವೆಲ್ಲರೂ ಕಂಕಣ ಬದ್ಧರಾಗೋಣ. ಸುದ್ದಿಗೋಷ್ಠಿಯಲ್ಲಿ ಯುವ ಉದ್ಯಮಿ ಪೃಥ್ವಿ ಕತ್ತಿ ಹೇಳಿಕೆ. ಐತಿಹಾಸಿಕ ವಿರಾಟ್ ಹಿಂದೂ ಸಮ್ಮೇಳನದ ಸುದ್ದಿಗೋಷ್ಠಿಯಲ್ಲಿ ಮಹಾವೀರ್ ನಿಲಜಗಿ ಸೇರಿದಂತೆ ಗಣ್ಯರು ಭಾಗಿ. ಶನಿವಾರ ದಿನಾಂಕ ಮೂವತ್ತೊಂದರಂದು ಹುಕ್ಕೇರಿ ಪಟ್ಟಣದಲ್ಲಿ ಐತಿಹಾಸಿಕ ವಿರಾಟ್ ಹಿಂದೂ ಸಮ್ಮೇಳನ. ಧರ್ಮ ರಕ್ಷಣೆಗಾಗಿ ನಾವೆಲ್ಲರೂ ಕಂಕಣಬದ್ಧರಾಗೋಣ. ಯುವ ನಾಯಕ ಪೃಥ್ವಿ ಕತ್ತಿ ಹಾಗೂ ಗಣ್ಯರಿಂದ ಇಂದು ಸುದ್ದಿಗೋಷ್ಠಿ. ಇದೇ ವೇಳೆ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಆಯ್ಕೆ ಹಿನ್ನೆಲೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ಹುಕ್ಕೇರಿ ಪಟ್ಟಣದ ಶ್ರೀ ಅಡವಿ ಸಿದ್ದೇಶ್ವರ ಮಠದಿಂದ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಅಂದು ವಿಶ್ವರಾಜ್ ಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಇದೇ ವೇಳೆ ಹೇಳಿದರು. ಈ ಒಂದು ವಿರಾಟ್ ಹಿಂದೂ ಸಮ್ಮೇಳನದಲ್ಲಿ ಮಠಾಧೀಶರು, ರಾಜಕೀಯ ಧುರೀಣರು ಪಾಲ್ಗೊಳ್ಳಲಿದ್ದು, ಈ ಸಂದರ್ಭದಲ್ಲಿ ಯುವ ಉದ್ಯಮಿ ಪೃಥ್ವಿ ಕತ್ತಿ, ಮಹಾವೀರ್ ನಿಲಜಗಿ, ಗುರು ಕುಲಕರ್ಣಿ, ಸತ್ಯಪ್ಪ ನಾಯಕ್, ರಾಜೇಶ್ ಮುನ್ನೋಳಿ, ಪ್ರಜ್ವಲ್ ನಿಲಜಗಿ, ಬಸವರಾಜ್ ಗಂಗಣ್ಣವರ್, ಕುಮಾರ್ ಜುಟಾಳೆ, ಹರೀಶ್ ದೊಡ್ಲಿಂಗನವರ್ ಸೇರಿದಂತೆ ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು.
ಸಕ್ಸಸ್ಫುಲ್ ಮಾಡಬೇಕು ಅಂತ ನಮ್ಮಲ್ಲಿ
ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಈ ಬಳಗದ ಅಭಿಮಾನಿಗಳ ವತಿಯಿಂದ ಹಾಗೂ ಸಮಸ್ತ ಹುಕ್ಕೇರಿ ತಾಲೂಕಿನ ಭಾಜಪಾ ಕಾರ್ಯಕರ್ತರಿಂದ ಅವ್ರಿಗೆ ಶುಭಾಶಯ ಕೊಡ್ತಾರೆ. ಹಾಗೇನೆ ತಮಗೆ ಇವತ್ತು ನಾವೆಲ್ಲ ಕರೆದಿರುವಂಥ ಮುಖ್ಯ ಉದ್ದೇಶ ಅಂದ್ರೆ, ಈ ಬರುವ ಇಪ್ಪತ್ತ ಮೂವತ್ತೊಂದನೇ ತಾರೀಕು ನಮ್ಮ ಹುಕ್ಕೇರಿ ವಿಶ್ವರಾಜ್ ಭವನ ಭವನದೊಳಗೆ ನಮ್ಮ ವಿಶಾಲ ಹಿಂದೂ ಸಮಾವೇಶವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಆಯೋಜನೆ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ನ ನೂರನೇ ವರ್ಷ, ಇವತ್ತು ಈ ವರ್ಷ ನೂರನೇ ವರ್ಷ. ಆ ಥರ ಪ್ರಯುಕ್ತವಾಗಿ ಎಲ್ಲ ಹಿಂದೂ ಸಮಾಜ, ಹಿಂದೂ ಸಮಾಜ ಅಂದ್ರೆ ಈ ಭಾರತದ ನೆಲದ ಮೇಲೆ, ಅಂದರೆ ಈ ಭೂಮಿ ಮೇಲೆ ಯಾರಾದರೂ ಈ ಭೂಮಿಯನ್ನು ಪ್ರೀತಿ ಮಾಡ್ತಾರೋ, ಗೌರವ ಕೊಡ್ತಾರೋ ಅವರೆಲ್ಲರೂ ಹಿಂದೂಗಳೇ. ಅವರೆಲ್ಲ ಒಳಗೊಂಡು ಒಂದು ಶೋಭಾಯಾತ್ರೆ ಹಾಗೂ ಅದರ ನಿಮಿತ್ತವಾಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತೆ.
ಶೋಭಾಯಾತ್ರೆದೊಳಗೆ ನಮ್ಮ ಅಡವಿ ಸಿದ್ದೇಶ್ವರ ಮಠದಿಂದ ಹಳೆ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ, ಹೊಸ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ, ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮಾರ್ಗವಾಗಿ ವಿಶ್ವರಾಜ್ ಭವನ್ನ ಲಾನ್ ತಲುಪತ್ತೆ ಈ ಶೋಭಾಯಾತ್ರೆ. ಆ ಶೋ ಶೋಭಾಯಾತ್ರೆದೊಳಗೆ ಸುಮಾರು ಹದಿಮೂರು ಹಳ್ಳಿಗಳಿಂದ, ಅಂದರೆ ಹುಕ್ಕೇರಿ ಮಂಡಲ ಹದಿಮೂರು ಹಳ್ಳಿಗಳಿಂದ ಕವರ್ ಆಗ್ತವೆ. ಅವು ಎಲಿಮುನ್ನೋಳಿ ಇರ್ಬೋದು, ಹುಕ್ಕೇರಿ ಇರ್ಬೋದು, ನಮ್ಮ ಬೆನವಾಡ ಇರ್ಬೋದು, ಸುಲ್ತಾನ್ಪುರ್ ಇರ್ಬೋದು, ನಮ್ಮ ಶೆರ್ಗಾಂವ್ ಇರ್ಬೋದು, ಬೆಳವಿ ಇರ್ಬೋದು, ಇಂಥ ಸುಮಾರು ಹದಿಮೂರು ಹಳ್ಳಿಗಳನ್ನು ಕೂಡಿ ಈ ಒಂದು ಹುಕ್ಕೇರಿ ಮಂಡಲ ಆಗಿದೆ. ಈ ಹದಿಮೂರು ಹಳ್ಳಿ ಒಳಗೆ ಒಳಗಿಂದ ಎಲ್ಲ ಜನರು, ಅಂದರೆ ಮಹಿಳೆಯರಾಗಲಿ, ಪುರುಷರಾಗಲಿ, ಯುವಕರಾಗಲಿ, ಎಲ್ಲರೂ ಬಂದು ಈ ಶೋಭಾಯಾತ್ರೆಗಳು ಪಾಲ್ಗೊಳ್ಳಬೇಕು. ಈ ಶೋಭಾಯಾತ್ರೆ ಹಾಗೂ ನಮ್ಮ ವಿರಾಟ್ ಹಿಂದೂ ಸಮಾವೇಶವನ್ನು ಬಹಳ ಯಶಸ್ವಿಯಾಗಿ ತಾವೆಲ್ಲ ಯಶಸ್ವಿ ಆಗಲಿಕ್ಕೆ ಪ್ರಯತ್ನ ಪಡಬೇಕು. ಹಾಗೇನೆ ಬರೀ ಹದಿಮೂರು ಹಳ್ಳಿಗಳು ಅಷ್ಟೇ ಅಲ್ಲ, ನಮ್ಮ ಹುಕ್ಕೇರಿ ತಾಲೂಕು ಅಂದರೆ ಯಮಕನಮರಡಿ ಒಂದು ಮೂವತ್ತು ಹಳ್ಳಿಗಳನ್ನು ಕೂಡಿಸಿ ಏನು ಹುಕ್ಕೇರಿ ತಾಲೂಕು ಐತಿ, ತಾವು ಯಾವುದೇ ಹಳ್ಳಿಯಾಗಿದ್ದರೂ ತಾವು ದಯವಿಟ್ಟು ಈ ಶೋಭಾಯಾತ್ರೆಗೆ ತಮಗೆ ಸ್ವಾಗತವನ್ನು ಕೋರ್ತೇವೆ ನಮ್ಮ ಹುಕ್ಕೇರಿ ಮಂಡಳ ವತಿಯಿಂದ. ಆ ಶೋಭಾಯಾತ್ರೆದೊಳಗೆ ಈ ಹದಿಮೂರು ಹಳ್ಳಿಗಳಿಂದ ಸಾಂಸ್ಕೃತಿಕ ಚಟುವಟಿಕೆ ಅಂದರೆ ಡೊಳ್ಳ, ಈ ಡೊಳ್ಳು ಬಾರಿಸೋದಿರ್ಬೋದು, ಅಥವಾ ಜಾನಪದಕ್ಕಿರ್ಬೋದು, ಕರಡಿ ಮಜಲು ಇರ್ಬೋದು, ಇಂಥ ಅನೇಕ ಜಾನಪದಕ್ಕಿಂತ ಹಳೆ ಹಳ್ಳಿಯ ಒಂದು ಏನು ವಾದ್ಯಗಳಿಂದ ವಾದ್ಯಗಳ ಮುಖಾಂತರ ಅದ್ರ ಜೊತೆ ಜೊತೆಯಾಗಿ ನಮ್ಮ ಹುಕ್ಕೇರಿ ತಾಲೂಕದೊಳಗೆ ಹುಕ್ಕೇರಿ ಊರಾಗ ಸುಮಾರು ಚಿಕ್ಕ ಮಕ್ಕಳಿಂದ ಒಂದು ಏನು ವಿವಿಧ ವೇಷಭೂಷ, ಅಂದ್ರೆ ಅಂಬೇಡ್ಕರ್ ಆಗಿರಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರಲಿ, ಅಥವಾ ಸಂಗೊಳ್ಳಿ ರಾಯಣ್ಣ ಆಗಿರಲಿ, ಅಥವಾ ಬಸವಣ್ಣ ಆಗಿರಲಿ, ಅಂಬೇಡ್ಕರ್ ಆಗಿರಲಿ, ಇಂಥ ವೇಷಭೂಷೆಗಳು ಹಾಕ್ಕೊಂಡು ಅವೊಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರು ಟ್ರ್ಯಾಕ್ಟರ್ ಒಳಗೆ ಕೂತಿರ್ತಾರೆ. ಹಾಗೇನೆ ಆ ಶೋಭಾಯಾತ್ರೆ ಒಳಗೆ ಹುಡುಗರು ಕೂಡ, ಅಂದರೆ ಯುವಕರು ಕೂಡ ಬೇರೆ ಬೇರೆ ಹಳ್ಳಿಗಳಿಂದ, ಏನು ಹದಿಮೂರು ಹಳ್ಳಿಗಳಿಂದ ಅಥವಾ ಬೇರೆ ಬೇರೆ ಊರಿಂದ ಏನು ಹಳ್ಳಿಗಳಿಂದ ಯುವಕರು ಬರ್ತಾರೋ ಯುವಕರು ಕೂಡ ಪಾಲ್ಗೊಳ್ತಾರೆ. ಹಾಗೆ ಹುಕ್ಕೇರಿ ಊರಾಗಿಂದ ಹೆಣ್ಮಕ್ಳಿಂದ ಒಂದು ಸುಮಾರು ಒಂದು ಒಂದು ನೂರಿಂದ ಎರಡು ನೂರು ಮಹಿಳೆಯರಿಂದ ತುಂಬ ಏನು ಮೇಳ ಮೆರವಣಿಗೆಯನ್ನು ಕೂಡ ಆ ಶೋಭಾಯಾತ್ರೆ ಒಳಗಿರುತ್ತೆ. ಸೊ ಶೋಭಾಯಾತ್ರೆ ಸುಮಾರು ಒಂದು ಮೂರು ಸಾವಿರ ಮಂದಿ ನಾವು ಶೋಭಾಯಾತ್ರೆಯೊಳಗೆ ಪಾಲ್ಗೊಳ್ತೀವಿ. ಸುಮಾರು ಅದು ಒಂದು ಒಂದು ತಾಸು ಆ ಶೋಭಾಯಾತ್ರೆ ಒಂದು ತಾಸು, ಅದರದ್ದು ಡ್ಯೂರೇಷನ್ ಟೈಮ್ ಒಂದು ತಾಸು. ಆಮೇಲೆ ವಿಶ್ವರಾಜ್ ಭವನ್ ಲಾನ್ದೊಳಗೆ ಬಂದಾದ್ಮೇಲೆ ಸುಮಾರು ಅಲ್ಲಿ ಒಂದು ಗಂಟೆ ಒಂದು ಸಾಂಸ್ಕೃತಿಕ ಚಟುವಟಿಕೆ, ಅಂದರೆ ಹುಕ್ಕೇರಿ ಏನು ಊರಾಗಿನ ಕೆಲವರು ಹುಡುಗರು ಇಲ್ಲಿ ಭರತನಾಟ್ಯಂ ಮಾಡ್ತಾರೆ. ಸೊ ಅದು ಹುಕ್ಕೇರಿ ಊರಾಗಿನವರು, ಅದು ಕೂಡ ಒಂದು ಸಾಂಸ್ಕೃತಿಕ ಒಂದು ಭಾರತೀಯ ಸಾಂಸ್ಕೃತಿಕ ಒಂದು ಚಟುವಟಿಕೆ, ಒಂದು ಡಾನ್ಸ್ ಫಾರ್ಮ್. ಅದು ಕೂಡ ಅಲ್ಲಿ ನಾವು ಒಂದು ಅದೇನು ಮನೋರಂಜನೆ ಇದೆ ಒಂದು ಕಾರಣ, ಒಂದು ತಾಸೇನ ನಾವು ಮನೋರಂಜನೆ ಮಾಡ್ತಾ ಇದ್ದೀವಿ. ಆ ಮನೋರಂಜನೆ ಒಳಗೂ ಒಂದು ಭರತನಾಟ್ಯಂ ಇರುತ್ತೆ, ಮೂರು ಹಾಡುಗಳಿರುತ್ತೆ. ಹಾಡಂದ್ರೆ ಒಂದು ದೇಶಭಕ್ತಿ ಹಾಡು ಇರ್ಬೋದು, ದೇವರ ಹಾಡ ಇರ್ಬೋದು, ಅಥವಾ ಹಾಗೆ ದೇಶಭಕ್ತಿ ಹಾಡಿದ ಮೇಲೆ ಮೂರು ಹಾಡುಗಳಿರ್ತವೆ. ಅವೆಲ್ಲ ಸಾಂಸ್ಕೃತಿಕ ಚಟುವಟಿಕೆ ಮುಗಿದಾದ್ಮೇಲೆ ಸ್ಟೇಜ್ ಪ್ರೋಗ್ರಾಮ್ ಅಂದರೆ ಮೂರು ನಾವು ಒಂದು ನಮ್ಮ ಹಿರೇಮಠದ ಅಜ್ಜಾರು ಬರ್ತಾರೆ, ವಿರಕ್ತ ಮಠದ ಅಜ್ಜಾರು ಬರ್ತಾರೆ, ಹಾಗೂ ಕೆಳಗೋಡ ಅಜ್ಜಾರು. ಇವು ಮೂರು ಮಂದಿ ಪೂಜ್ಯರನ್ನು ಕಟ್ಕೊಂಡು, ಹಾಗೆಯೇ ಒಬ್ಬ ಒಬ್ಬರು ನಮ್ಮ ವಕ್ತಾರರು
ಶಂಕರೇ ಶಂಕರೇಗೌಡರು ಶಂಕರ್
ಶಂಕ್ ಅವರು ಮೂಲತಃ ಕೊಪ್ಪಳದವರು.
ಕೊಪ್ಪಳದವರು,
ಅವರು ಅದು ಸಹ
ಯುವ ಭಾರತದ ರಾಜ್ಯ ಸಂಯೋಜಕರು.
ಯುವ ಭಾರತ ರಾಜ್ಯ ಸಂಶೋಧಕರು, ಅವರು ಅದು ಪರವಾದವರು. ಸೊ ಇವರು ನಾಲ್ಕಿಂದ ಐದು ಮಂದಿ ಸ್ಟೇಜ್ ಮಾಡ್ಕೊಡ್ತಾರೆ. ಸೊ ಅದೊಂದು ತಾಸು ಸ್ಟೇಜ್ ಪ್ರೋಗ್ರಾಮ್ ನಡೆಯುತ್ತೆ. ನಡೆದಾದ್ಮೇಲೆ ನಾನು ಎಲ್ಲ ಏನಲ್ಲಿ ತಾವು ಏನು ವೀಕ್ಷಣೆ ಮಾಡಲಿಕ್ಕೆ ಬಂದಿರ್ತೀರಿ, ದಯವಿಟ್ಟು ತಾವೆಲ್ಲರೂ ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡ್ಕೊಂಡು ತಾವು ದಯವಿಟ್ಟು ತಮ್ಮ ತಮ್ಮ ಸ್ಥಳಕ್ಕೆ ಮರಳಿ. ಯಾವ ಯುವಕರು ಯಾವುದೇ ಅಂತ ಏನು ಬೇಡ ಬೇಡಾಗಿರುವಂಥ ಚಟುವಟಿಕೆಗಳನ್ನು ತಾವು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ಅದು ಒಂದು ಹಿಂದೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಬಹಳ ಯಶಸ್ವಿಯಾಗಿ ಗಳಿಸೋಣ. ಯಾಕಂದ್ರೆ ಮೊನ್ನೆ ಚಿಕ್ಕೋಡಿಗೆ ಮಾಡಿದಾಗ ಸುಮಾರು ಒಂದು ಐದು ಸಾವಿರ ಮಂದಿ ಕೂಡಿದ್ರು. ನಮ್ಮದೇನು ವಿಚಾರ ಇದ್ದರೆ ಹುಕ್ಕೇರಿ ತಾಲೂಕು ಒಂದು ಆರು ಸಾವಿರ ಮಂದಿ ಕೂಡಬೇಕು ಅನ್ನೋ ಒಂದು ವಿಚಾರ ಇದೆ. ಯಾಕಂದ್ರೆ ಸಣ್ಣ ಅದಕ್ಕೆ ಅಷ್ಟು ದೊಡ್ಡ ಊರೇನಲ್ಲ ಹುಕ್ಕೇರಿ, ಬಟ್ ಅಂದ್ರೂ ಒಂದು ಆರು ಸಾವಿರ ಮಂದಿ ಕೂಡಬೇಕು ಅಂತ ಒಂದು ಆಶಯ. ದಯವಿಟ್ಟು ನಾನು ಎಲ್ಲರಿಗೂ ಕೈ ಮುಗಿದು ಏನು ಕೇಳ್ಕೊತೀನಿ, ತಾವು ಬರುವ ಮೂವತ್ತೊಂದನೇ ತಾರೀಕು ಸಾಯಂಕಾಲ ಎರಡು ಗಂಟೆಗೆ ನಮ್ಮ ಅಡವಿ ಸಿದ್ದೇಶ್ವರ ಮಠದ ಹತ್ರ ನಾವು ಕೂಡಿದ್ರೆ ಅಲ್ಲಿಂದ ಸುಮಾರು ಮೂರು ಮೂರುವರೆಗೆ ನಾವು ಆ, ಶೋಭಾಯಾತ್ರೆಯನ್ನು ಚಾಲೂ ಮಾಡ್ತೀವಿ. ನಾಲ್ಕೂವರೆ ಶೋಭಾಯಾತ್ರೆಯನ್ನು ವಿಶ್ವರಾಜ್ ಕಲ್ಯಾಣ ಮಂಟಪದೊಳಗೆ ಲಾನ್ ಒಳಗೆ ನಾವು ಮುಗಿಸ್ತೀವಿ. ಶೋಭಾಯಾತ್ರೆ ಮುಗಿದಾದ್ಮೇಲೆ ಒಂದು ಹದಿನೈದು ಮಿನಿಟ್ ಆದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಆ ಥರದ ಒಂದು ಹದಿನೈದು ಮಿನಿಟ್ ಆದಮೇಲೆ ಸ್ಟೇಜ್ ಪ್ರೋಗ್ರಾಮ್ ಮಾಡಿ ಈ ಕಾರ್ಯಕ್ರಮ ಸುಮಾರು ಏಳುವರೆಗೆ ಮುಗಿಸ್ಬೇಕಂತ ಒಂದು ಸಂಪೂರ್ಣವಾಗಿ ನಾವೆಲ್ಲ ಆಯೋಜಕರು ಏನಿದ್ದಾರೆ ಅವರೆಲ್ಲ ಕೂಡ ನಿರ್ಧಾರ ಮಾಡಿದ್ದಾರೆ. ದಯವಿಟ್ಟು.